Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಿನ್ನೆ ನೈಟ್ ಬಂದುಬಿಟ್ಟು ನಾವು ಸಿಲಿಗುಡಿಗೆ ಬಂದು ಇಲ್ಲೊಂದು ಹೋಟೆಲಲ್ಲಿ ಉಳ್ಕೊಂಡಿದ್ವಿ. ಇವಾಗ ಮಾರ್ನಿಂಗ್ ಎದ್ಬಿಟ್ಟು ಸ್ನಾನ ಗೀನ ಮಾಡ್ಕೊಂಡು ರೆಡಿಯಾಗಿದ್ದೀವಿ. ಒಂದು ಏಳುವರೆ ಎಂಟು ಗಂಟೆ ಆಗಿದೆ ಇವಾಗ. ಇವಾಗ ನಾವು ಹೊರಡಬೇಕು. ಇವಾಗ ನಾನು ಸ್ವಲ್ಪ ಟೀ ಕುಡಿದ್ಬಿಟ್ಟು ಹೊರಡ್ ಹೊರಡ್ತೀವಿ ಇವಾಗ. ಇವತ್ತು ಎಷ್ಟೊತ್ತಿದ್ರೂ ನಾವು ಊರಿಗೆ ಊರಿಗೆ ಹೋಗಿ ಮುಟ್ಲೇಬೇಕು, ಹಲ್ದಿಯಾಗಿ ಹೋಗಿ ಮುಟ್ಲೇಬೇಕು. ಯಾಕಂದರೆ ನಾಳೆಯಿಂದ ಇವರು ಆಫೀಸಿಗೆ ಹೋಗಬೇಕಾಗತ್ತೆ. ಅದಕ್ಕೋಸ್ಕರ ಇವತ್ತು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ದೂರ ಬಂದು ಉಳಿಬೋದಿತ್ತು ನಾವು, ಆದರೆ ಸಿಕ್ಕಾಪಟ್ಟೆ ಟೈಮ್ ಆಗಿತ್ತು, ಫುಲ್ ನೈಟ್ ಆಗಿರೋದ್ರಿಂದ ಸುಸ್ತಾಗಿದೆ ಎಲ್ಲರಿಗೂ ಅಂತ ಹೇಳಿ ಬಂದು ಉಳ್ಕೊಂಡಿದ್ದೀವಿ. ಇವಾಗ ಅವ್ರು ಕೂಡ ಎದ್ದಿಲ್ಲ ಇನ್ನು, ಅವ್ರಿಗೆ ಎಚ್ಚರನೇ ಆಗಿಲ್ಲ. ಅಲಾರಾಮ್ ಹೊಡೆದ್ರು ಎದ್ದೇ ಇಲ್ಲ ಅವರು, ಜಸ್ಟ್ ಇವಾಗ ಎದ್ದಿದ್ದಾರೆ. ಅವ್ರಿಗೋಸ್ಕರ ಮತ್ತೆ ವೇಟ್ ಮಾಡಿ ಮತ್ತು ಇವಾಗ ಹೊರಡ್ತಾ ಇದ್ದೀವಿ. ಮನೆ ಮುಟ್ಟೋಷ್ಟರೊಳಗೆ ಎಷ್ಟೊತ್ತಾಗುತ್ತೋ ನೋಡಬೇಕು. ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದೆ ಒಂದು ವಾರ ಟ್ರಿಪ್ ಮಾಡಿಬಿಟ್ಟು ನಮಗೆ. ಇವಾಗೆಲ್ಲ ಬ್ಯಾಗ್ನ ಪ್ಯಾಕ್ ಮಾಡಿ ಇಡ್ತಾ ಇದ್ದೀವಿ. ಒಂದೇ ಡಿಕ್ಕಿಯಲ್ಲಿ ಎರಡು ಫ್ಯಾಮಿಲಿ ಬ್ಯಾಗ್ಸ್ ಎಲ್ಲ ಅಷ್ಟಾಗಿ ಇಡಿಸ್ತಾನೆ ಇಲ್ಲ, ಅಂದರೂ ಅಡ್ಜಸ್ಟ್ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಜಸ್ಟ್ ನಾವು ನಿನ್ನೆ ನೈಟಿಗೆ ಬೇಕಾಗಿರುವಂಥ ಸಾಮಾನಷ್ಟೇ ತಕ್ಕೊಂಡು ಎಲ್ಲ ಬ್ಯಾಗು ಡಿಕ್ಕಿಯಲ್ಲೇ ಇತ್ತು. ಜಸ್ಟ್ ಒನ್ ಡೇಗೆ ನಮ್ಗೆ ಏನೇನು ಬೇಕಲ್ವ, ಸೊ ಅದನ್ನಷ್ಟೇ ಇಟ್ಕೊಂಡಿದ್ವಿ. ವೇಸ್ಟ್ ಆಗಿರೋ ಬಾಟಲೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಇವಾಗ ಇಡ್ತಾ ಇದ್ದಾರೆ.
सारे धूल चट्टान इसके अंदर। और बोल रहा है आ, आ मेरा पेट भर गया। मैं तो जल्दी बोल रहा होगा। मैं तो मैं तो पेट में। अरे पीछे देखो, पीछे पीछे देखो, पीछे पीछे पीछे, वहां पर देखो, वहां पर, वहां पर।
ಲ್ಯಾಪ್ಟಾಪ್.
हाय।
ಹಡತ್ತದ ಕುಶಲ ಸ್ಟಾರ್ಟ್ ಮಾಡಿಲ್ಲ ಇವತ್ತು.
ಹ್ಞೂ
ನಾನು ಟೀ ಗಾರ್ಡನ್ ನೋಡ್ಕೊಂತೀನಿ. ನೀನು ಟೀ ಎಲ್ಲ ಕೊಂಟಿಯ? ಹಾಂ,
ಲಾಕ್.
ಎಲ್ಲಿ ಬಂದಿರಿ?
Tea garden, tea garden.
Tea garden.
ಅದೆಲ್ಲ ಕಾಲೆಲ್ಲ ಡ್ರೆಸ್ ಎಲ್ಲ ಹೊಲ್ಸಾಗುತ್ತೆ, ಗಾಡಿ ಎಲ್ಲ ಹೊಲ್ಸಾಗುತ್ತೆ ನೋಡಿ.
ಹಾಂ ಹಾಂ, ನಡೀತಾ ಏನು?
ಸರಿಯಾಗ ಚಲೇಗ ದೊಡ್ಡ.
ಟೀ ಗಾರ್ಡನ್ ನೋಡೋದ? ಟೀ ಗಿಡ ಹೆಂಗದಂತದ? ಅವತ್ತು ನಾವು ನೈಟ್ ನೋಡಿದ್ವಲ್ಲೇ? ಹಾಂ, ಅವತ್ತು ನೈಟ್ ನೋಡಿದ್ದಿಲ್ಲ, ಆಮೇಲೆ ಒಂದು ಡೇನೂ ನೋಡಿದ್ದಿಲ್ಲ.
ಅಲ್ಲೇ ಅಲ್ಲಿ ನೋಡ್ ಬಂದ್ವಲ್ಲ ಮೊನ್ನೆ ಅವತ್ತು.
ಈಗ ಮತ್ತೆ ಡೇ ಒಳಗೆ ನೋಡೋದು ಲಾಸ್ಟಿಗೆ, ಆಮೇಲೆ ಮುಂಚೆಗೆಲ್ಲ.
ಅಲ್ಲ ಮುಂದೆ ಸಿಗಲ್ಲ, ಹೌದು, ಲೇಟ್ ಆಗುತ್ತೆ ಮನೆಗೆ ಹೋಗ್ಬೇಕಾ.
ಖುಷು, ಏನು ನೋಡೋದಿಪ್ಪ?
ಅಜ್ಜಿ, ನಾ ಇದು ಕ್ಯಾಮ್ರಾ ಮಾಡತ್ತೀನಿ.
ಅವನು ಫೋಟೋ ಹೊಡ್ಯಾತನ ನೋಡಲ್ಲ, ಹೆಂಗ್ ಹೊಡಿತೀವಿ ಫೋಟೋ ಹೊಡಿಯಪ್ಪ, ಫೋಟೋ ಹೊಡಿ.
ಏ ಇಲ್ಲ ಇಲ್ಲಿ ಏನು ಮಾಡತ್ತೀಪ್ಪ?
ಸರ್, ಕ್ಯಾಮ್ರಾ ಐತೆ ಬರ್ತದೆ.
ಬಾ, ಸೂಪರ್.
ಇದ್ರಾಗ ಏನಾದ್ರು ಚಿತ್ರ ಬರ್ತದೆ.
ಹ್ಞೂ, Tea garden. Kushal, how is the tea garden?
जल्दी करो।
Yes, I am coming.
ನಾವು ವಾಪ್ ಬರುವಾಗ ಟ್ರಿಪ್ಪಿಗೆ ಬರುವಾಗ ನಾವು ರಾತ್ರಿ ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟು ಈ ಟೀ ಗಾರ್ಡನ್ನ ನೋಡಿದ್ವಲ್ವ, ಸೊ ಅದೇ ಗಾರ್ಡನ್ ಇದು. ಡೇ ಅಲ್ಲಿ ಮತ್ತೆ ಒಂದು ಸರಿ ನೋಡ್ಕೊಂಡು ಹೋದ್ರಾಯ್ತು. ನೈಟಲ್ಲಿ ಅಷ್ಟು ನೀಟಾಗಿ ಕಾಣಿಸಿಲ್ಲ ಅಂತ ಹೇಳಿ ಮತ್ತೆ ಇಲ್ಲಿ ಬಂದು ಕೆಲವೊಂದು ಫೋಟೋಸ್ನ ಎಲ್ಲ ತೆಗೆಸ್ಕೊಂಡು ಮತ್ತೆ ಇವಾಗ ಹೊರಟ್ವಿ. ಈಗ ಆಲ್ರೆಡಿ ಮಧ್ಯಾಹ್ನ ಆಗಿದೆ, ಊಟ ಮಾಡಿಕೊಂಡೇ ಹೊರಟ್ವಿ.
ಮಾಡ್ತಾನ.
ಹ್ಞೂ ಹ್ಞೂ ಎಸ್, ಅಲ್ಲ ಎಲ್ಲ ಊಟದೈತಲ್ಲ ಅಲ್ಲೇ ಇದ್ದಾರೆ ರೆಸ್ಟೋರೆಂಟ್. ये बहुत बड़ा है रे, क्या है?
तो फिर नहीं तो मैं जाने के टाइम क्यों बोल रहा था, आने का टाइम दो बार क्यों बोल रहा
ये पूरा क्या क्या है? मंदिर भी है अंदर में।
था? इसीलिए तो मैं इसका नाम ले रहा था ना।
कौन यूट्यूबर बोल रहा था इसका?
पता करता हूँ इधर उधर से।
ಸರಿ ಹೇಳಿ ಆಯ್ತಿಲ್ಲ, ಹಂಗಿದೆ ಹಂಗೆ ಟೇಸ್ಟ್?
ಹ್ಮ್ ಚೆನ್ನಾಗಿದೆ.
ಹಾಂ,
ಹೋಟೆಲ್ ಅಷ್ಟ ದೊಡ್ಡದು.
ಪರದೇಶಿ ಡಬಲ್ ಇದು.
ಅದ ಅಂದಿದ್ದು, ಪರದೇಶಿ ಅಂದ್ರೆ ಪರದೇಶಿನ ಆಗ್ಬಿಟ್ಟು.
ಇಲ್ಲ, ಊಟ ನೋಡೋದು ತಲೆ ಸಿಸ್ಟಮ್ ಹಿಂಗೆಲ್ಲ ಐತಿ ಅವ್ರದ್ದು. ನಿಮ್ಮ ಅವ್ರದ್ದು ಅವ್ರದ್ದು ಯೂನಿಫಾರ್ಮ್ ನೋಡಲ್ಲ ಹೆಂಗೆ ಅಂತ ಎಲ್ಲ ಜನ ಎಲ್ಲ ಬಂದು ಬಂದು ಇಲ್ಲಿ ಇಲ್ಲೇ ನಿಂತ ನಿಲ್ಲಿಸಿ, ಎಲ್ಲಿಂದ ಬಂದ್ರಂಗೆ ಊಟ ತಡ್ಕೊಂಬಂದು ತನಕ ಹಸಿವು ಮಾಡ್ಕೊಂಬಂದು ಫುಲ್ ಹಸಿವಾಗಿ ಬಂದು ಇಲ್ಲಿ ಊಟ ಮಾಡ್ಕೊಂಡು ಹೋಗ್ತಾರ.
ಚೆನ್ನಾಗೈತೆ. ಅಲ್ಲಿ ವೆಸ್ಟ್ ಬೆಂಗಾಲ್ ಸ್ಟೈಲ್ ಐತಲ್ಲ ನಮಗೆ. ನಾವು ಹಂಗ ಮಾಡಿವ್ರಿ.
ನಮ್ದಂಗೆ ಆಯ್ತು ಈಗ ಬೆಳಗಿಂದ ಮಧ್ಯಾಹ್ನ ಎರಡು ಸೇರಿಬಿಟ್ಟೆ ಒಂದೇ ಸರಕ.
ಬ್ರಂಚ್ ಆಗೈತೆ, ಬ್ರಂಚ್.
ಹ್ಞೂ ಕುಶಾಲ್ ಏನು ಮಾಡ್ತಾನೆ ತಿಂದಲ್ಲ ಅವ? ಏನು ಮಾಡಿ ಕೈ ತಗೊಂಬಂದೇನೆ ಹೆಂಗೆ ದುಡ್ಡು?
ಹಂಗೈತ್ ನಾರ್ಮಲ್. ಈ ಡೆಕೋರೇಷನ್ ತಕ್ಕಂಗ ಏನಿಲ್ಲ.
ಡೆಕೋರೇಷನ್ ಟೈಪ್ ಐತೆ ಇದು.
ಡೆಕ್
ಡೆಕೋರೇಷನ್ ಟೈಪ್ ಐತೆ.
ಡೆಕೋರೇಷನ್ ನೋಡಿಲ್ಲ ಕುಶಲ, ಅಲ್ಲಿ ನೋಡಿ ಮೇಲೆ ಹೆಂಗಂತೆ.
ನಾನು ಡ್ರೆಸ್ ಮೇಲೆ ಬಿತ್ತು ನೋಡಿರಿ.
ಕುಶಲ, ಮೈಸೂರು ಅರಮನೆ ಕಂಡಂಗೆ ಕಾಣತ್ತಲ್ಲ ಹಂಗ, ಮೈಸೂರು ಅರಮನೆ ಕಂಡಂಗೆ.
দুটা বাজছে।
ಓ ಹ್ಞೂ ಹೋಣ.
ನಡಿ, ಪಟ ಪಟ ನಡಿ.
ಮಮ್ಮಿ, ಒಂದು ಸ್ಲೈಮ್ ಮತ್ತು
ಅಲ್ಲಿ ಬ್ಯಾನ್ ಆಗೈತಿ. ಚಾಬಿ ತೆಗಿ, ನಡಿ, ಪಟ್ನ ನಡಿ.
ಎದ್ರಾಗೈತಿ.
ಹ್ಞೂ, ಚಾಬಿ ತೆಗಿ.
ಎದ್ರಾಗೈತಿ.
ನಿನ್ನ ಕೈಯಾಗ ಕೊಟ್ಟಿದ್ದೆ ನೀ ಚಾಬಿನ.
ಇಲ್ಲ, ಚಾವಿ ತುಂಬ ಪಡ. ಸರಿ ಸರಿ.
ಎದ್ರಾಗೈತಿ ಹೇಳು.
ಇಲ್ಲಿ ಒಳಗೆ ಇಟ್ಟು ಕೊಡ್ತಾನೆ, ನಡಿ ಅಪ್ಪಾಜಿ.
ಏ.
ಮನೆಗೆ ಬಂದಾಗ ಎಷ್ಟಾಗೈತೆ ಟೈಮು? ನಾವಿವಾಗ ಫುಲ್ ನೈಟ್ ಆಗೋಗ್ಬಿಟ್ಟಿದೆ. ಟೈಮ್ ಬಂದುಬಿಟ್ಟು ಎರಡೂವರೆ, ಎರಡೂವರೆ ನೈಟ್ ಬಂದಿದ್ದೇವೆ. ಇವಾಗ ಏನಿಲ್ಲ, ಫ್ರೆಶ್ ಆಗಿಬಿಟ್ಟು ಮಲ್ಕೊಳ್ಳೋದಷ್ಟೇ. ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ನಿಮಗೆಲ್ಲ ಹೇಗೆ ಅನ್ನಿಸ್ತು, ನಂದು ಟ್ರಿಪ್ ಬ್ಲಾಗ್ ಯಾವ ರೀತಿ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡಿ ಮತ್ತೆ ನೆಕ್ಸ್ಟ್ ವಿಡಿಯೋಗಳನ್ನು ಹಾಕ್ತೀನಿ. Thank you for watching, thank you, bye. ನೋಡಿ, ಟೈಮ್ ಬಂದುಬಿಟ್ಟು ಎರಡೂವರೆ. ಇವಾಗ ಏನಿಲ್ಲ, ಫ್ರೆಶ್ಶಾಗಿ ಸೀದಾ ರೆಸ್ಟ್ ಮಾಡೋದಷ್ಟೇ. ಬೆಳಗ್ಗೆ ಅವ್ರ ಆಫೀಸಿಗೂ ಕೂಡ ಹೋಗಬೇಕು. Thank you, bye.